ಇವತ್ತು ಅವನನ್ನು ನಾವು ಕಳ್ಕೊಂಡ್ರೆ ನಾವು ರಾಜ್ಯಕ್ಕೆ ನಷ್ಟ ಆಗತ್ತೆ. ಇದು ನನ್ನ ಪಾರ್ಟಿ ಬೇರೆ ಇರ್ಬೋದು, ಆದ್ರೆ ಗುಣಕ್ಕೆ ಮತ್ಸರ ಅಲ್ಲ. ಸಿದ್ದರಾಮಯ್ಯ ಅವ್ರು ಬೇರೆ ಪಾರ್ಟಿಯಲ್ಲಿ ಇರ್ಬೋದು, ನಾನು ಆ ಪಾರ್ಟಿ ಇಲ್ಲದೆ ಇರ್ಬೋದು, ಆದ್ರೆ ಒಳ್ಳೆ ವ್ಯಕ್ತಿಗೆ, ಒಳ್ಳೆ ಕೆಲಸ ಮಾಡ್ತಕ್ಕಂಥವ್ರಿಗೆ ಯಾವ ಪಾರ್ಟಿಯಲ್ಲಿ ಇದ್ರೂ ಕೂಡ ಮಾತನ್ನು ಹೇಳ್ತಕ್ಕಂಥದ್ದು ನಮ್ಮ ಧರ್ಮ. ನೀವೊಂದ್ ಮಾತು ತಿಳ್ಕೊಳ್ಳಿ, ಸಿದ್ದರಾಮಯ್ಯ ಏನಾದ್ರೂ ಕೆಳಗೆ ಇಳಿದ್ರೆ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶವಾಗತ್ತೆ. ಇದು ಹೊನ್ನಾರ ನಡೀತಾ ಇದೆ. ಇದು ಹೊರಟೋದ್ರೆ ನಾವು ಕರ್ನಾಟಕದ ಕನ್ನಡಿಗರು ಮೈಲಾರಿ ಹೋಟ್ಲಲ್ಲಿ ಸೆಟ್ ದೋಸೆನೂ ನಮಗೆ ಸಿಗಲ್ಲ. ಇನ್ ಸಿದ್ದರಾಮಯ್ಯನಿಗೆ ಅಪಜಯ ಅನ್ನೋದು ಇಲ್ಲವೇ ಇಲ್ಲ. ಈ ಇಡಿ ಪಾಡಿ ಮೋಡ ಪಾಡ ಇವೆಲ್ಲ ಬಿಡಿ, ಹೊರಗ್ ಬಂದ್ರೆ ಜನ ನಿಂತರು ಅಂದ್ರೆ ಇದು ಯಾವುದು ನಿಲ್ಲೋದಿಲ್ಲ.